ಅಧ್ಯಾಯ ಮೂರು ಕರ್ಮಯೋಗ ನಿಸ್ವಾರ್ಥ ಕ್ರಿಯೆಯ ಕಥೆ. ಕುರುಕ್ಷೇತ್ರದ ವಿಶಾಲವಾದ ಬಯಲಿನ ಮೇಲೆ ಸೂರ್ಯ ಉದಯಿಸುತ್ತಿದ್ದ. ಮಂಜಿನ ಮೂಲಕ ಚಿನ್ನದ ಬೆಳಕು ಸೋರಿ ಯುದ್ಧಕ್ಕೆ ಸಿದ್ಧವಾಗಿ ನಿಂತಿದ್ದ ಸಾವಿರಾರು ಯೋಧರ ರಕ್ಷಾಕವಚವನ್ನು ಮುಟ್ಟಿತು. ಆದರೆ ಈ ಬೃಹತ್ ಯುದ್ಧಭೂಮಿಯ ಮಧ್ಯದಲ್ಲಿ ಅರ್ಜುನನು ಮೌನವಾಗಿ ತನ್ನ ರಥದ ಮೇಲೆ ಕುಳಿತನು. ಅವನ ಬಿಲ್ಲು ಅವನ ತೊಡೆಯ ಮೇಲೆ ಇತ್ತು. ಅಧ್ಯಾಯ ಎರಡರಿಂದ ಕೃಷ್ಣನ ಬುದ್ಧಿವಂತಿಕೆಯನ್ನು ಕೇಳಿದ ನಂತರವೂ ಅರ್ಜುನನ ಹೃದಯ ಇನ್ನೂ ಭಾರವಾಗಿತ್ತು. ಕೃಷ್ಣ ಅವನು ಮೃದುವಾಗಿ ಹೇಳಿದನು, ಜ್ಞಾನ ಮತ್ತು ಶಾಂತಿ ಜ್ಞಾನದಿಂದ ಬಂದರೆ ನಾನು ಏಕೆ ಹೋರಾಡಬೇಕು? ಈ ಭಯಾನಕ ಕರ್ತವ್ಯವನ್ನು ನಿರ್ವಹಿಸುವುದಕ್ಕಿಂತ ಕ್ರಿಯೆಯನ್ನು ತ್ಯಜಿಸುವುದು ಉತ್ತಮವಲ್ಲವೇ? ಕೃಷ್ಣನು ಈ ಪ್ರಶ್ನೆಗಾಗಿ ಕಾಯುತ್ತಿದ್ದನಂತೆ ನಿಧಾನವಾಗಿ ಮುಗುಳ್ನಕ್ಕನು. ಎರಡು ಮಾರ್ಗಗಳು. ಕೃಷ್ಣ ವಿವರಿಸಿದನು, ಅರ್ಜುನ, ಬಹಳ ಹಿಂದೆಯೇ ನಾನು ಎರಡು ಮಾರ್ಗಗಳನ್ನು ಕಲಿಸಿದೆ. ಜ್ಞಾನದ ಮಾರ್ಗ ಮತ್ತು ಕ್ರಿಯೆಯ ಮಾರ್ಗ. ಎರಡೂ ಒಂದೇ ಗುರಿಗೆ ಕಾರಣವಾಗುತ್ತದೆ. ಆದರೆ ಕೆಲಸವನ್ನು ತಪ್ಪಿಸುವುದರಿಂದ ಮಾತ್ರ ನಿಷ್ಕ್ರಿಯತೆಯನ್ನು ಸಾಧಿಸಲಾಗುವುದಿಲ್ಲ. ಒಬ್ಬ ವ್ಯಕ್ತಿಯು ಶಾಂತವಾಗಿ ಕುಳಿತಿದ್ದರೂ ಮನಸ್ಸು ಕಾರ್ಯನಿರ್ವಹಿಸುತ್ತಲೇ ಇರುತ್ತದೆ. ನಿಜವಾದ ತ್ಯಾಗವು ಆಂತರಿಕ ಶುದ್ಧತೆಯಿಂದ ಬರುತ್ತದೆ, ಬಾಹ್ಯ ನಿಷ್ಕ್ರಿಯತೆಯಿಂದಲ್ಲ. ಅರ್ಜುನನು ಕೇಳಿದ, ಗೊಂದಲಮಯ ಆದರೆ ಕುತೂಹಲದಿಂದ, ಕ್ರಿಯೆಯ ಶಕ್ತಿ? ಕೃಷ್ಣ ಹತ್ತಿರವಾಗಿ ಹೇಳಿದ, ಈ ಇಡೀ ಜಗತ್ತು ಕ್ರಿಯೆಯ ಮೂಲಕ ಚಲಿಸುತ್ತಲೇ ಇದೆ. ಪ್ರಕೃತಿಯನ್ನು ನೋಡಿ. ಸೂರ್ಯ ಉದಯಿಸುತ್ತ ಉದಯಿಸುತ್ತದೆ, ಗಾಳಿ ಬೀಸುತ್ತದೆ, ಮಳೆ ಬೀಳುತ್ತದೆ. ಕ್ರಿಯೆಯಿಲ್ಲದೆ ಯಾವುದೂ ಇಲ್ಲ. ನಾನು ಸಹ ಎಲ್ಲಾ ಕರ್ತವ್ಯಗಳನ್ನು ಮೀರಿದವನಾಗಿದ್ದರೂ ಕಾರ್ಯನಿರ್ವಹಿಸುತ್ತಲೇ ಇರುತ್ತೇನೆ. ನಾನು ನಿಲ್ಲಿಸಿದರೆ ಜಗತ್ತು ಅವ್ಯವಸ್ಥೆಗೆ ಸಿಲುಕುತ್ತದೆ. ಅರ್ಜುನನು ಜಗತ್ತು ಹೆಪ್ಪುಗಟ್ಟುತ್ತದೆ, ಬೆಳೆಗಳು ವಿಫಲಗೊಳ್ಳುತ್ತದೆ, ಋತುಗಳು ನಿಲ್ಲುತ್ತವೆ ಎಂದು ಊಹಿಸಿದನು. ಕ್ರಿಯೆ ನಿಜವಾಗಿಯೂ ಎಷ್ಟು ಮುಖ್ಯ ಎಂದು ಅವನು ಅರಿತುಕೊಂಡನು. ಜ್ಞಾನಿಗಳ ಉದಾಹರಣೆ. ಕೃಷ್ಣನು ಮುಂದುವರಿಸಿದನು, ಅರ್ಜುನ ಬುದ್ಧಿವಂತ ನಾಯಕರು ಜವಾಬ್ದಾರಿಯಿಂದ ವರ್ತಿಸುತ್ತಾರೆ, ಏಕೆಂದರೆ ಸಾಮಾನ್ಯ ಜನರು ಅವರ ಮಾದರಿಯನ್ನು ಅನುಸರಿಸುತ್ತಾರೆ. ನೀವು ಶುದ್ಧ ಹೃದಯದಿಂದ ನಿಮ್ಮ ಕರ್ತವ್ಯವನ್ನು ನಿರ್ವಹಿಸಿದರೆ ಇತರರು ಪ್ರೇರಿತರಾಗುತ್ತಾರೆ. ಆದರೆ ನೀವು ಕರ್ತವ್ಯದಿಂದ ಓಡಿಹೋದರೆ ಗೊಂದಲ ಹರಡುತ್ತದೆ. ಅರ್ಜುನನು ತನ್ನ ಕಣ್ಣುಗಳನ್ನು ತಗ್ಗಿಸಿದನು. ಯುದ್ಧಭೂಮಿಯಲ್ಲಿ ತನ್ನ ಪಾತ್ರವು ತನ್ನ ಸ್ವಂತ ಭಾವನೆಗಳಿಗಿಂತ ದೊಡ್ಡದಾಗಿದೆ ಎಂದು ಅವನು ಅರ್ಥಮಾಡಿಕೊಂಡನು. ಬಯಕೆ ಗುಪ್ತ ಶತ್ರು.
ಆಗ ಕೃಷ್ಣನ ಧ್ವನಿ ದೃಢವಾಯಿತು. ಅರ್ಜುನ, ನಿಜವಾದ ಶತ್ರು ಹೊರಗಿನ ಯುದ್ಧವಲ್ಲ, ಒಳಗಿನ ಆಸೆಗಳು. ಆಸೆ ಕೋಪವನ್ನು ಸೃಷ್ಟಿಸುತ್ತದೆ, ಕೋಪ ಗೊಂದಲವನ್ನು ಸೃಷ್ಟಿಸುತ್ತದೆ, ಗೊಂದಲವು ಬುದ್ಧಿವಂತಿಕೆಯನ್ನು ನಾಶಪಡಿಸುತ್ತದೆ. ಒಬ್ಬ ವ್ಯಕ್ತಿಯು ಹೀಗೆಯೇ ಬೀಳುತ್ತಾನೆ. ಕೃಷ್ಣನು ತನ್ನೊಳಗಿನ ಹೋರಾಟವನ್ನು, ಭಯ, ಬಾಂಧವ್ಯ, ಅಪರಾಧಿತ್ವ, ಪ್ರೀತಿ, ಕರ್ತವ್ಯ ಎಲ್ಲವನ್ನೂ ವಿವರಿಸುತ್ತಾನೆ ಎಂದು ಅರ್ಜುನ ಭಾವಿಸಿದನು. ಕರ್ಮಯೋಗದ ರಹಸ್ಯ. ಕೃಷ್ಣನು ಸಾರವನ್ನು ಬಹಿರಂಗಪಡಿಸಿದನು. ಅರ್ಜುನ, ನಿನ್ನ ಕರ್ತವ್ಯವನ್ನು ನಿರ್ವಹಿಸು, ಆದರೆ ಫಲಿತಾಂಶಗಳನ್ನು ನನಗೆ ಒಪ್ಪಿಸು. ಅಹಂಕಾರವಿಲ್ಲದೆ ವರ್ತಿಸು. ಪ್ರತಿಫಲದ ಆಸೆಯಿಂದಲ್ಲ ವರ್ತಿಸು. ಪ್ರತಿಫಲದ ಆಸೆಯಿಲ್ಲದೆ ವರ್ತಿಸು. ಅರ್ಪಣೆಯಾಗಿ ವರ್ತಿಸು. ಅರ್ಜುನನು ತನ್ನೊಳಗೆ ಏನೋ ಬದಲಾವಣೆಯನ್ನು ಅನುಭವಿಸಿದನು. ಶಾಂತವಾದ ಶಕ್ತಿ, ಜಾಗೃತಿ. ಸಾಮರಸ್ಯದ ಚಕ್ರ. ಕೃಷ್ಣನು ಆಕಾಶದ ಕಡೆಗೆ ತೋರಿಸಿದನು. ಜೀವನವು ಒಂದು ಚಕ್ರದಂತೆ. ನಾವು ಪ್ರಪಂಚದಿಂದ ಪಡೆಯುತ್ತೇವೆ ಮತ್ತು ಸರಿಯಾದ ಕ್ರಿಯೆಯ ಮೂಲಕ ನಾವು ಪ್ರತಿಫಲ ನೀಡಬೇಕು. ಜನರು ಸ್ವಾರ್ಥದಿಂದ ವರ್ತಿಸಿದಾಗ ಚಕ್ರ ಒಡೆಯುತ್ತದೆ. ಆದರೆ ಅವರು ಹೆಚ್ಚಿನ ಒಳಿತಿಗಾಗಿ ಕೆಲಸ ಮಾಡಿದಾಗ ಜೀವನವು ಸಾಮರಸ್ಯದಿಂದ ಹರಿಯುತ್ತದೆ. ತನ್ನ ಕರ್ತವ್ಯದ ಅರ್ಥವು ಯುದ್ಧವನ್ನು ಮೀರಿ ಸೇವೆ, ಸಮತೋಲನ ಮತ್ತು ಸಾರ್ವತ್ರಿಕ ಕ್ರಮಕ್ಕೆ ವಿಸ್ತರಿಸುತ್ತದೆ ಎಂದು ಅರ್ಜುನ ಭಾವಿಸಿದನು. ಅಂತಿಮ ಕರೆ. ಕೃಷ್ಣನು ನಿಧಾನವಾಗಿ ಆದರೆ ದೃಢವಾಗಿ ಕೊನೆಗೊಳಿಸಿದನು. ಎದ್ದೇಳು ಅರ್ಜುನ, ವಿಜಯಕ್ಕಾಗಿ ಹೋರಾಡಬೇಡ, ರಾಜ್ಯಕ್ಕಾಗಿ ಅಲ್ಲ, ಸೇಡು ತೀರಿಸಿಕೊಳ್ಳಲು ಅಲ್ಲ. ಇದು ನಿನ್ನ ಪವಿತ್ರ ಕರ್ತವ್ಯವಾದ್ದರಿಂದ ಹೋರಾಡು. ಆಸೆಯನ್ನು ಬಿಟ್ಟುಬಿಡು, ನೀತಿಯ ಯೋಧನಾಗಿರು. ಅರ್ಜುನ ಅರ್ಜುನನು ಆಳವಾಗಿ ಉಸಿರಾಡಿದನು. ಮೊದಲ ಬಾರಿಗೆ ಅವನು ಸ್ಪಷ್ಟತೆಯನ್ನು ಅನುಭವಿಸಿದನು. ಆ ಸ್ಪಷ್ಟತೆ ಅವನ ಮನಸ್ಸಿನಲ್ಲಿ ಮಾತ್ರವಲ್ಲ, ಅವನ ಆತ್ಮದಲ್ಲೂ ಇತ್ತು. ಒಂದು ಸಾಲಿನಲ್ಲಿ ಸಾರಾಂಶ. ಅಧ್ಯಾಯ ಮೂರು ಕಲಿಸುತ್ತದೆ: ಫಲಿತಾಂಶಗಳಿಗೆ ಅಂಟಿಕೊಳ್ಳದೆ ನಿಮ್ಮ ಕರ್ತವ್ಯವನ್ನು ಭಕ್ತಿಯಿಂದ ಮಾಡಿ. ಇದು ಆಂತರಿಕ ಸ್ವಾತಂತ್ರ್ಯದ ಮಾರ್ಗ.